ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಅಘೋರಿಗಳು ಶಿವನನ್ನಲ್ಲದೆ ಬೇರೆ ಇನ್ಯಾವ ದೇವರುಗಳನ್ನು ಪೂಜಿಸುತ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸಾಧು ಸಂತರು, ಮುನಿಗಳು, ಋಷಿಗಳು ಇವರೆಲ್ಲರಿಗಿಂತಲೂ ಭಿನ್ನವಾದ ಜೀವನ ಶೈಲಿಯನ್ನು ಹೊಂದಿರುವವರು ಅಘೋರಿಗಳು. ಅಘೋರಿಗಳ ಜೀವನ ಶೈಲಿ ಮಾತ್ರವಲ್ಲ, ಅವರ ಆರಾಧನೆಯ ವಿಧಾನವೂ ವಿಭಿನ್ನ. ಅಘೋರಿಗಳು ಯಾವ ದೇವರನ್ನು ಪೂಜಿಸುತ್ತಾರೆ, ಅಘೋರಿಗಳ ದೇವರು ಯಾರೆಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯುತ್ತಿದೆ. ಈ ಕುಂಭಮೇಳಕ್ಕೆ ಸಾಧುಗಳು, ಸನ್ಯಾಸಿಗಳು, ಸಂತರು, ಮಹಾತ್ಮರು, ಅಘೋರಿಗಳು, ನಾಗಾಸಾಧುಗಳು ಆಗಮಿಸಿದ್ದಾರೆ. ಇಂತಹ ದೈವಿಕ ವ್ಯಕ್ತಿಗಳಲ್ಲಿ ಅಘೋರಿಗಳ ಜೀವನವು ತುಂಬಾನೇ ಅಚ್ಚರಿಯನ್ನು ಉಂಟು ಮಾಡಿದೆ. ಅಘೋರಿಗಳು ನೋಡುವುದಕ್ಕೆ ಕಠೋರ ಸ್ವಭಾವದವರೆಂದು ಎನಿಸಿದರೂ ಅವರು ಉಗ್ರರಲ್ಲ, ಸರಳ ಸ್ವಭಾವ ಹಾಗೂ ವ್ಯಕ್ತಿತ್ವವನ್ನು ಹೊಂದಿರುವವರು. ಇವರು ವರ್ಷದ ಪ್ರತಿಯೊಂದು ದಿನವನ್ನು ಸಾಧನಕ್ಕಾಗಿ ಮುಡಿಪಾಗಿಟ್ಟಿರುತ್ತಾರೆ. ಅಘೋರಿಗಳು ಮೈತುಂಬ ಚಿತಾಭಸ್ಮವನ್ನು ಬಳಿದುಕೊಂಡು ಕುತ್ತಿಗೆಯ ಅಥವಾ ಕೈಯಲ್ಲಿ ಮಾನವ ಶರೀರದ ತಲೆಬುರುಡೆಯನ್ನು ಹೊಂದಿರುತ್ತಾರೆ. ಕೊರಳಲ್ಲಿ ರುದ್ರಾಕ್ಷಿ ಮಣಿ ಮಾಲೆಗಳನ್ನು ಧರಿಸುತ್ತಾರೆ. ಅವರು ತಮ್ಮ ಜೀವನವನ್ನು ಸ್ಮಶಾನದಲ್ಲೇ ಕಳೆಯುತ್ತಾರೆ. ಅಘೋರಿಗಳು ಕೂಡ ಒಂದು ಪ್ರತ್ಯೇಕವಾದ ದೇವರನ್ನು ಪೂಜಿಸುವ ಸಂಪ್ರದಾಯವನ್ನು ಹೊಂದಿದ್ದಾರೆ. ಈ ದೇವರನ್ನು ಅಘೋರಿಗಳ ದೇವರು ಎಂದು ಕರೆಯಲಾಗುತ್ತದೆ. ಅಘೋರಿಗಳು ಈ ದೇವರನ್ನು ಹೆಚ್ಚು ಪೂಜಿಸುತ್ತಾರೆ ಏಕೆ? ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಘೋರಿ ಪಂಥದವರು ಶಿವನನ್ನು ತಮ್ಮ ದೇವರೆಂದು ಒಪ್ಪಿಕೊಳ್ಳುತ್ತಾರೆ ಹಾಗೂ ಶಿವನನ್ನು ಪೂಜಿಸುತ್ತಾರೆ ಎಂಬುದು ಅನೇಕರಿಗೆ ತಿಳಿದೇ ಇರುವ ಸತ್ಯ. ಆದರೆ ಅಘೋರಿಗಳು ಕೇವಲ ಶಿವನನ್ನು ಪೂಜಿಸುವುದು ಮಾತ್ರವಲ್ಲ, ಶಿವಮೂರ್ತಿಗಳ ಆಶೀರ್ವಾದದಿಂದ ಜನಿಸಿದ ದತ್ತಾತ್ರೇಯರನ್ನು ಹಾಗೂ ಕಿನಾರಾಮರನ್ನು ಅವರು ದೇವರೆಂದು ಗುರುತಿಸಲಾಗಿದೆ. ದತ್ತಾತ್ರೇಯರನ್ನು ಅವರು ತಮ್ಮ ಅಘೋರಶಾಸ್ತ್ರದ ಗುರುವೆಂದು ಪೂಜಿಸುತ್ತಾರೆ. ಇವರು ಪೂಜಿಸುವ ಕಿನಾರಾಮರು ಕೂಡ ದತ್ತಾತ್ರೇಯರಿಂದ ಆಶೀರ್ವಾದವನ್ನು ಪಡೆದುಕೊಂಡವರು ಹಾಗೂ ಕಿನಾರಾಮರು ದತ್ತಾತ್ರೇಯರ ಪರಮ ಭಕ್ತರಾಗಿದ್ದರು. ಇಂದು ವಾರಣಾಸಿ ಎಂದು ಕರೆಯಲಾಗುತ್ತಿರುವ ಕಾಶಿಯಲ್ಲಿ ಅವರು ಸಮಾಧಿಯನ್ನು ತೆಗೆದುಕೊಳ್ಳುತ್ತಾರೆ. ಇಲ್ಲಿ ಕಿನಾರಾಮರ ಆಶ್ರಮವೂ ಇದೆ. ಕಿನಾರಾಮರು ಸಮಾಧಿಯನ್ನು ತೆಗೆದುಕೊಂಡ ಸ್ಥಳವು ಅಘೋರಿಗಳಿಗೆ ಭಕ್ತಿಯ ಕೇಂದ್ರವಾಗಿದೆ. ಗುಜರಾತ್ನ ಜುನಾಗಢದ ಗಿರ್ನಾರ್ ಪರ್ವತವು ಅಘೋರಿಗಳಿಗೆ ಪೂಜ್ಯ ಸ್ಥಳವಾಗಿದೆ. ಇದನ್ನು ಭಗವಾನ್ ದತ್ತಾತ್ರೇಯರು ತಪಸ್ಸು ಮಾಡಿದ ಸ್ಥಳವೆಂದು ಪರಿಗಣಿಸಲಾಗಿದೆ. ಭಗವಾನ್ ದತ್ತಾತ್ರೇಯರು ಯಾರು? ದತ್ತಾತ್ರೇಯನನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನ ಒಂದು ಭಾಗವೆಂದು ಪರಿಗಣಿಸಲಾಗಿದೆ.
ಅವರು ಮೂರು ಮುಖ್ಯ ಮುಖಗಳು ಮತ್ತು ಆರು ಕೈಗಳನ್ನು ಹೊಂದಿರುವ ದೇವರು. ಅತ್ರಿ ಋಷಿ ಹಾಗೂ ಅನಸೂಯಾ ದೇವಿಯ ಮಗನಾಗಿ ಶಿವ, ವಿಷ್ಣು ಮತ್ತು ಬ್ರಹ್ಮ ಎಂಬ ತ್ರಿಮೂರ್ತಿಗಳ ಆಶೀರ್ವಾದದಿಂದ ಮಾರ್ಗಶಿರ ಪೂರ್ಣಿಮೆಯ ದಿನದಂದು ಜನಿಸಿದ್ದರು. ಪ್ರತಿ ವರ್ಷ ಈ ದಿನವನ್ನು ದತ್ತ ಜಯಂತಿ ಅಥವಾ ದತ್ತಾತ್ರೇಯ ಜಯಂತಿ ಎಂದು ಆಚರಿಸಲಾಗುತ್ತದೆ. ದತ್ತಾತ್ರೇಯರು ಜನಿಸಿದ ಕತೆ. ಒಮ್ಮೆ ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿ ತಮ್ಮ ಪಾತಿವ್ರತೆಯ ಬಗ್ಗೆ ಬಹಳ ಹೆಮ್ಮೆಪಟ್ಟರು. ಅವರ ಅಹಂಕಾರಕ್ಕೆ ಪೆಟ್ಟು ನೀಡಲು ತ್ರಿಮೂರ್ತಿಗಳು ಲೀಲೆಯೊಂದನ್ನು ಯೋಜಿಸಿದರು. ತ್ರಿಮೂರ್ತಿಗಳ ಉಪಾಯದಂತೆ ನಾರದರು ಒಂದು ದಿನ ತ್ರಿದೇವತೆಗಳ ಬಳಿ ಬಂದು ನಿಮ್ಮ ರೂಪ ಮತ್ತು ಗುಣಗಳು ಋಷಿ ಅತ್ರಿಯವರ ಪತ್ನಿ ಅನಸೂಯ ಅವರ ಮುಂದೆ ಏನೂ ಇಲ್ಲ ಎಂದು ಹೇಳಿದರು. ಆಗ ತ್ರಿದೇವತೆಗಳು ತ್ರಿಮೂರ್ತಿಗಳ ಬಳಿ ಹೋಗಿ ನೀವು ಅತ್ರಿ ಮಹರ್ಷಿಯ ಪತ್ನಿ ಅನಸೂಯಾಳ ಬಳಿ ಹೋಗಿ ಆಕೆಯ ಪತಿವ್ರತೆ ನಿಷ್ಠೆಯನ್ನು ಪರೀಕ್ಷಿಸಬೇಕೆಂದು ಒತ್ತಾಯಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ತ್ರಿದೇವರು ಭಿಕ್ಷುಕರ ರೂಪವನ್ನು ತೆಗೆದುಕೊಂಡು ಅತ್ರಿ ಋಷಿಯ ಆಶ್ರಮವನ್ನು ತಲುಪಿದರು. ಸತಿ ಅನಸೂಯ ತನ್ನ ಬಳಿ ಇದ್ದ ಧಾನ್ಯಗಳನ್ನು ಭಿಕ್ಷೆ ನೀಡಲು ಹೊರಟಾಗ ಅದನ್ನು ತ್ರಿಮೂರ್ತಿಗಳು ತಿರಸ್ಕರಿಸುತ್ತಾರೆ. ಅನಸೂಯಾಳನ್ನು ಕುರಿತು ನಮಗೆ ಎದೆಹಾಲನ್ನು ಭಿಕ್ಷೆಯಾಗಿ ನೀಡಬೇಕೆಂದು ಹೇಳುತ್ತಾರೆ. ಇದನ್ನು ಕೇಳಿ ಸತಿ ಅನಸೂಯ ಗಾಬರಿಯಾದಳು. ಆದರೆ ಸಾಧುಗಳನ್ನು ಅವಮಾನಿಸಲಾಗುವುದಿಲ್ಲ ಎಂಬ ಭಯದಿಂದ ಅವಳು ತನ್ನ ಗಂಡನನ್ನು ನೆನಪಿಸಿಕೊಳ್ಳುವ ಮೂಲಕ ತನ್ನ ಸತೀಧರ್ಮದ ಪ್ರಮಾಣವಚನ ಸ್ವೀಕರಿಸಿದಳು. ನನ್ನ ಸತೀಧರ್ಮ ನಿಜವಾಗಿದ್ದರೆ ಮೂವರು ಆರು ತಿಂಗಳ ವಯಸ್ಸಿನ ಶಿಶುಗಳಾಗುತ್ತಾರೆ ಎಂದು ಅವಳು ಬೇಡಿಕೊಂಡಳು. ಅನಸೂಯ ಅಂದುಕೊಂಡಂತೆ ಮೂವರು ದೇವರುಗಳು ಆರು ತಿಂಗಳ ಶಿಶುಗಳಾದರು ಮತ್ತು ಸತಿ ಅನಸೂಯ ಅವರಿಗೆ ತಾಯಿಯ ಸ್ಥಾನದಲ್ಲಿ ಎದೆಹಾಲನ್ನು ನೀಡುತ್ತಾಳೆ. ಎಷ್ಟೇ ಸಮಯ ಮೀರಿದರೂ ತ್ರಿದೇವರು ತಮ್ಮ ವಾಸಸ್ಥಾನಕ್ಕೆ ಹಿಂದಿರುಗದಿದ್ದಾಗ ದೇವತೆಗಳು ಅವರ ಬಗ್ಗೆ ಚಿಂತಿತರಾದರು. ಮೂರು ದೇವತೆಗಳು ಅನಸೂಯಾದೇವಿಯ ಬಳಿ ಹೋಗಿ ತಮ್ಮ ತಪ್ಪಿಗೆ ಕ್ಷಮೆಯಾಚಿಸಿದರು. ಅನಸೂಯ ತ್ರಿಮೂರ್ತಿಗಳನ್ನು ಮತ್ತೆ ಅವರ ಸ್ವರೂಪಕ್ಕೆ ಮರಳಿ ತಂದಳು. ಅನಸೂಯೆ ಸತೀಧರ್ಮದಿಂದ ಸಂತಸಗೊಂಡ ತ್ರಿದೇವರು ನಾವು ಮೂವರು ನಿಮ್ಮ ಭಾಗವಾಗಿ ಜನಿಸುತ್ತೇವೆ ಎಂಬ ವರವನ್ನು ನೀಡಿದರು. ನಂತರ ಬ್ರಹ್ಮ ಭಾಗದಿಂದ ಚಂದ್ರ, ವಿಷ್ಣುವಿನ ಭಾಗದಿಂದ ದತ್ತಾತ್ರೇಯ ಮತ್ತು ನಂತರ ಋಷಿ ದೂರ್ವಾಸರು ಶಿವನ ಭಾಗದಿಂದ ಜನಿಸಿದರು. ಪೌರಾಣಿಕ ನಂಬಿಕೆಗಳ ಪ್ರಕಾರ ಭಗವಾನ್ ದತ್ತಾತ್ರೇಯನನ್ನು ಮೂರು ದೇವರುಗಳ ರೂಪವೆಂದು ಪರಿಗಣಿಸಲಾಗುತ್ತದೆ. ತ್ರಿಮೂರ್ತಿಗಳ ಅಂಶವಾದ್ದರಿಂದ ಅಘೋರಿಗಳು ಶಿವನನ್ನು ಮಾತ್ರವಲ್ಲದೆ ದತ್ತಾತ್ರೇಯರನ್ನು ಪೂಜಿಸುತ್ತಾರೆ. ಹೀಗೆ ಅಘೋರಿಗಳು ಶಿವನನ್ನಲ್ಲದೆ ದತ್ತಾತ್ರೇಯರನ್ನು ಕೂಡ ಆರಾಧಿಸುತ್ತಾರೆ. ಹರೇ ಕೃಷ್ಣ.